ಸೋತ್ರು ಗೆದ್ರು ಏನೇ ಆದರೂ RCB for ever. ಈ ಸ್ಲೋಗನ್ ನ ಫಸ್ಟ್ ಸ್ಟಾಪ್ ಮಾಡಿ ಆಯ್ತಾ? ತುಂಬಾ ಬೇಜಾರಾಗಿರೋ ಮ್ಯಾಚ್. ಹೋಮ್ ಗ್ರೌಂಡ್ ಅಂತ ಹೇಳ್ತೀರಾ, ಹೋಮ್ ಗ್ರೌಂಡ್ ಅಲ್ಲಿ ಹೆಂಗ್ ಹೊಡಿಬೇಕು ನೀವು ಅಲ್ವಾ? ಅವ್ರಿಗೆ ಪ್ರಾಕ್ಟೀಸ್ ಇತ್ತ? LSG ಅವರು ಔಟ್ ಆಫ್ the stadium ಹೊಡಿತಾ ಇದ್ರು. ಏನಾಗಿತ್ತು ನಿಮ್ಗೆ? ಫ್ಯಾನ್ ಬೇಸ್ ಎಷ್ಟು ದೊಡ್ಡದಿದೆ ನಿಮ್ಗೆ. ಆ ಫ್ಯಾನ್ ಬೇಸ್ ಇರ್ಬೇಕಾದ್ರೆ ಸ್ವಲ್ಪನಾರು ಜಸ್ಟಿಸ್ ಕೊಡ್ಬೇಕಲ್ವಾ? ಬ್ಯಾಟ್ ಎತ್ತಕ್ಕೇನೆ ನಿಜವಾಗ್ಲೂ ಒಬ್ಬೊಬ್ರು ಅಳ್ತಾ ಇದ್ರು ಆಯ್ತಾ? ಇವರೆಲ್ಲರೂ international players. Of course we love everybody, ಇಲ್ಲ ಅಂತ ಹೇಳ್ತಾ ಇಲ್ಲ. ಆಡಿರೋ ಮ್ಯಾಚ್ಗೆ ನಿಜವಾಗ್ಲೂ ಬೇಜಾರು. ಇವತ್ತು ಹೇಳ್ತೀನಿ, ಯಾವತ್ತು ಹೇಳ್ತೀನಿ, RCB women's ಆಡಿದ್ರು ಗೊತ್ತಾ, they are the best actually. They require a big applaud actually. Womens are the best.
Team ಒಂದ್ ನಿಮಿಷ, ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
Team management is very worse. ಯಾಕ್ರಿ ಯಾವಾಗ್ಲೂ ಎಲ್ಲಾರು ಆರಿಸ್ಕೊಂಡ್ ಬಿಟ್ಟಿರೋ ಪ್ಲೇಯರ್ ನ ತಗೋತೀರಾ? ಚೆನ್ನಾಗಿರೋ ಪ್ಲೇಯರ್ಸ್ ನ ತಗೊಳಕ್ಕಾಗಲ್ವಾ? ರಚಿನ್ ರವೀಂದ್ರನ ಚೆನ್ನೈ ಅವ್ರು ತಗೊಂಡ್ರು, ಅವ್ನ್ ಬೆಂಗಳೂರವನಲ್ವಾ? ಅವ್ರ ಅಜ್ಜಿ ಮನೆ ಬೆಂಗಳೂರು ಅಂದ್ರೆ ತಗೊಳ್ಳಿ ನೀವು ಇಲ್ಲಿಗೆ. ಅವ್ನ್ ಆಡ್ತಾ ಇಲ್ವಾ ಇವಾಗ ಚೆನ್ನೈಯಲ್ಲಿ? ಅದೇ ತರ ತಗೊಳ್ಳಿ ಎಲ್ಲಾನು. KL Rahul ಯಾಕ್ರಿ ಬಿಟ್ರಿ? ಅವ್ನ್ ಯಾರೋ ದೇವದತ್ ಪಡಿಕಲ್ನ ಇವತ್ ಎಷ್ಟು ಬಾಲ್ನೆಲ್ಲ ತಡಿತಾ ಇದ್ದ, ಯಾಕೆ ಬಿಟ್ರಿ ಅವನನ್ನ? ತಗೊಳ್ಳಿ ಅವ್ರನ್ನೆಲ್ಲಾರ್ನು. ಬೇರೆಯವ್ರನ್ನ ತಗೋಬೇಡಿ ಅಂತ ಇಲ್ಲ. ಬೇರೆಯವ್ರನ್ನ RCB ಬೆಂಗಳೂರವ್ರು, ಅವರು ಬೆಂಗಳೂರವ್ರು ತಗೊಂಡು ಕನ್ನಡದವ್ರನ್ನ ಫಸ್ಟ್ ಆಡ್ಸಿ. ಅವಾಗ ಖಂಡಿತವಾಗ್ಲೂ ನಮ್ ನಿಜವಾಗ್ಲೂ ಏನ್ ಹೇಳ್ತೀನಿ ಅಂದ್ರೆ ಫ್ಯಾನ್ ಬೇಸ್ಗಳಿಗೆ ಫ್ಯಾನ್ ಬೇಸ್ ನಿಲ್ಲಿಸ್ಬೇಕು ಬರೋದು, ಅವಾಗ್ಲೇ ಅವ್ರು ಗೆಲ್ಲೋದು. ಫ್ಯಾನ್ ಬೇಸ್ಗಳು ಬಂದು ಬಂದು ನಾವೆಲ್ಲ ಕಷ್ಟಪಟ್ಟು ಎಷ್ಟ್ ಜನನ್ ಕೇಳಿ ಎಷ್ಟು ಟಿಕೆಟ್ ಹೊಡೆದಾಡ್ಕೊಂಡು ತಗೊಂಡಿದ್ದಾರೆ. 1,500 ಟಿಕೆಟ್ ನ 10,000 20,000 ಕೊಟ್ಟು ತಗೊಂಡ್ಬರ್ತಾರೆ. ಏನ್ ಜಸ್ಟಿಸ್ ಬಂತು ಇದಕ್ಕೆ? ಇದು ಅಫ್ಕೋರ್ಸ್ ಬೇಜಾರಾಗಿ ಆಡ್ತಿರೋ ಮಾತು. Of course we love Virat, we love everybody, ಇಲ್ಲ ಅಂತ ಹೇಳ್ತಾ ಇಲ್ಲ. ಮಾತ್ರ ನೆಗ್ಲೆಕ್ಟ್ ಆಗಿ ಆಡ್ತಿರೋದಕ್ಕೆ we really hate everybody.
ದಯವಿಟ್ಟು ಪ್ಲೇಯಿಂಗ್ 11 ನ ಮ್ಯಾನೇಜ್ಮೆಂಟ್ ಅವ್ರು ನಾನು ಕೊಟ್ರೆ ನಾನೇ ಮಾಡ್ಬಿಡ್ತೀನಿ ಪ್ಲೇಯಿಂಗ್ 11. ವರ್ಸ್ಟ್ ಪ್ಲೇಯಿಂಗ್ 11 ಅದು. ಟಾಪ್ಲಿನ ಬರೀ ಫೋಟೋ ಹೊಡ್ಕೊಂಡು ಇನ್ಸ್ಟಾಲ್ ಹಾಕಕ್ಕೆ ಅಷ್ಟೇ ಇಟ್ಕೊಂಡಿದ್ದಾರೆ. ಮನೋಜ್ ಬಾಂಡೆ, will Jacks, ಆಮೇಲೆ ಮನೋಜ್ ಭಾಂಡಗೆ ಅಂತೆ Karnataka player, local player, big hitter ಅವನು, ರಣಜಿಯಲ್ಲೇ ಚೆನ್ನಾಗಿ ಆಡ್ತಾನೆ, ಅವನು ಆಡ್ಸಲ್ಲ. ಲಾಮ್ರೋರು ಇವತ್ತು ಆಡ್ದ, ಬಟ್ ಅವ್ನ್ ಫಾರ್ಮ್ ಅಷ್ಟು ಚೆನ್ನಾಗಿಲ್ಲ 2-3 ಸೀಸನ್ ಇಂದ. ಪ್ಲೇಯಿಂಗ್ ನೆಲ್ಲ ನೋಡಿ ಆಡಿಸ್ಬೇಕು. ಬರೀ ಕೊಹ್ಲಿ ಮೇಲೆ ಅಷ್ಟೇ ಭಾರ ಇಲ್ಲ. ಕೊಹ್ಲಿ ಒಯ್ದ್ರೆ ಮನೆಗೆ ಹೋಯ್ತು ಅಷ್ಟೇ ಕತೆ. ಆಮೇಲೆ Siraj ಅಣ್ಣ ಒಂದೊಂದ್ಸಲ ಫಾರ್ಮ್ ಬರ್ತಾನೆ, ಒಂದೊಂದ್ಸಲ ಬರಂಗಿಲ್ಲ. ಇವತ್ತೊಂದು 2 ಸಿಕ್ಸ್ ಹೊಡೆದ, ಜೈ ಹೋ ರೋಜಾ ಹೇ ಅನ್ನೋದು ಸುಮ್ಮನೆ ಹೋಗೋದು. ಬಟ್ ಪ್ಲೇಯಿಂಗ್ ನೋಡ್ಬೇಕು. ಆಮೇಲೆ ಇನ್ನೊಂದು ಏನಂದ್ರೆ ಇಂಪಾರ್ಟೆಂಟು, ದಯವಿಟ್ಟು RCB management ಮತ್ತು KCA ಸ್ವಲ್ಪ ಡಿಸ್ಕಷನ್ ಮಾಡಿ ಟಿಕೆಟ್ ರೇಟ್ನ ಯೋಚನೆ ಮಾಡಿ ಮಾಡಬೇಕು. ಐದೈದು ಸಲ ಕಪ್ ಗೆದ್ದವ್ರೆ ಚೆನ್ನೈ ಅವರು ಮತ್ತೆ ಮುಂಬೈ ಅವರು. ಅವ್ರ ಟಿಕೆಟ್ ರೇಟು ಅವ್ರ ಗ್ರೌಂಡಲ್ಲಿ ಎಷ್ಟಿದೆ, ಕಪ್ ಇಲ್ಲಾರ್ದೇ ಇರೋರು ಲಾಯಲ್ ಫ್ಯಾನ್ಸ್ ಬರ್ತಾರೆ ಅಂತ ಹೇಳಿ ಮಿಸ್ಯೂಸ್ ಮಾಡ್ಕೋದು ಮ್ಯಾನೇಜ್ಮೆಂಟು ಮತ್ತೆ KSC. ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಬರ್ತಾರೆ ಅಂತ ಹೇಳಿ 10,000 15,000 ಎಲ್ಲ ದುಡ್ಡು ಇಟ್ಕೊಂಡು ಎಲ್ಲ ನಾವು ಇಷ್ಟೊಂದು ಆಸೆ ಇಟ್ಕೊಂಡ್ ಬರ್ತೀವಿ. ಈಗ ನೋಡಿ, ಇಷ್ಟೆಲ್ಲ ಕಷ್ಟ ಆದ್ರೂ 3 ಮ್ಯಾಚ್ ಸೋತ್ರು, 2 ಮ್ಯಾಚ್ ಸೋತ್ರು, ಮತ್ತೆ ನೆಕ್ಸ್ಟ್ ಮ್ಯಾಚಿಗೆ ಬಂದೇ ಬರ್ತಾರೆ. ಬಟ್ ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಕು. ದುಡ್ಡು ಸುಮ್ಮನೆ ಬರಲ್ಲ. ನಾವು ಬಂದಿರೋದು ಗುಲ್ಬರ್ಗಾಯಿಂದ ಆಯ್ತಾ. ಸೊ ಇಷ್ಟೊಂದು ಫ್ಯಾನ್ಸ್ ಇದ್ದಾರೆ ಅಂತಂದ್ಮೇಲೆ ಅದ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಅದರಿಂದ ದುಡ್ಡು ಮಾಡಬಾರ್ದು. ಇಷ್ಟೇ ಇಷ್ಟಾದ್ರೂ ಹೇಳ್ತೀವಿ, ಮಣ್ಣು ತೆಗೆ JCB, cup ಹೊಡಿಯೋದು RCB.
First of all ತುಂಬಾ ಡಿಸಪಾಯಿಂಟ್ಮೆಂಟ್ ಆಗಿದ್ದೀವಿ RCB fan ಆಗಿ.
ಏನಂದ್ರೆ ಎಲ್ಲಾ ಫ್ಯಾನ್ಸ್ಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಪ್ಲೀಸ್ ದಯವಿಟ್ಟು ಯಾರು ಸ್ಟೇಡಿಯಂ ಇನ್ ಮುಂದೆ ಬರಕ್ ಹೋಗ್ಬೇಡಿ. ಮ್ಯಾನೇಜ್ಮೆಂಟ್ ಅಟ್ಲೀಸ್ಟ್ ನೀವು ಬುದ್ಧಿ ಕಲಿಸ್ಬೇಕು. ಇವ್ರು ಪ್ಲೇಯಿಂಗ್ 11 ಕರೆಕ್ಟ್ ಆಗಿ ಮಾಡಲ್ಲ, ಪ್ಲೇಯರ್ಸ್ ಚೂಸ್ ಮಾಡಲ್ಲ. ನೋಡಿ, ಲಾಸ್ಟ್ ಮ್ಯಾಚ್ ವೈಶಾಖ್ ವಿಜಯ್ ಕುಮಾರ್ ಏನ್ ಸಖತ್ತಾಗಿ ಮಾಡಿದ್ರು, 4 ಓವರ್. ಇವ್ರು ಪ್ಲೇಯಿಂಗ್ 11 ಅಲ್ಲೇ ಇಲ್ಲ. All of a sudden Kannada ಪ್ಲೇಯರ್ಸೇ ಆಡಿಸ್ತಾ ಇಲ್ಲ. ಮನೋಜ್ ಭಾಂಡಗೆ ಏನ್ ಇಟ್ಕೊಂಡಿದ್ದಾರೆ? ನೀರ್ ಕೊಡಕ್ ಇಟ್ಕೊಂಡಿದ್ದಾರೆ. ಏನ್ ಉಪಯೋಗ? ಯಾರ್ಯಾರಿಗೂ ಕೊಡ್ತಾ ಇದಾರೆ ಚಾನ್ಸು, ನಮ್ಮ ಕನ್ನಡದವ್ರಿಗೆ ಚಾನ್ಸ್ ಕೊಡ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಕೆಪಾಸಿಟಿ, ಅವ್ರ ಕೆಪಾಸಿಟಿ ಏನಿದೆ ಅಂತ ಪ್ರೂವ್ ಮಾಡ್ಕೊಳಕ್ಕೆ. ಇವನ್ ಪ್ಲೇಯಿಂಗ್ ಲೆವೆಲ್ ಅಲ್ಲಿ ತುಂಬಾ ಹ್ಯೂಜ್ ಬ್ಲಂಡರ್ ಮಾಡ್ತಾ ಇದಾರೆ. ಮಿಸ್ಟೇಕ್ ಅಲ್ಲ, it's a huge blunder actually. Will Jacks ನ ತಗೊಂಬಂದು ಆಡಿಸ್ತಾ ಇಲ್ಲ. ಇವಾಗ ಕ್ಯಾಮ್ರನ್ ಗ್ರೀನು ಆಲ್ಮೋಸ್ಟ್ 3 ಮ್ಯಾಚ್ ಇಂದ ಫೇಲ್ಯೂರ್ ಆಗಿದ್ದಾರೆ, ಅವರು ಏನೋ ಆಡ್ತಾ ಇಲ್ಲ. Maxwell is an international player, reputation ಇಟ್ಕೊಂಡಿರೋರು, is not performing up to the mark. He should mark up his words. ಈ ಫ್ಯಾನ್ಸ್ಗೆ ತುಂಬಾ ಲಾಯಲ್ ಆಗಿದ್ಮೇಲೆ they should even respect the fans. ಫ್ಯಾನ್ಸ್ಗೋಸ್ಕರ ಆಡ್ಬೇಕು. ಅದಾದ್ಮೇಲೆ ಇನ್ನೊಂದು ಮ್ಯಾನೇಜ್ಮೆಂಟ್ ಅಲ್ಲಿ ಇವಾಗ ತುಂಬಾ ಅದನ್ನೇ ಟಿಕೆಟ್ಸ್ ರೇಟ್ ತುಂಬಾ ದುಬಾರಿ ಇದೆ. ಅದು tickets they are not selling in the online also. Online ಅಲ್ಲಿ ಒಂದಿನ ಬಿಡ್ತಾರೆ, 1 ಅವರ್ ಅಲ್ಲಿ ಖಾಲಿ ಆಗುತ್ತೆ. ಅದಾದ್ಮೇಲೆ 1,500 2,000 ಟಿಕೆಟ್ ಅದು ಬ್ಲ್ಯಾಕ್ ಅಲ್ಲಿ ಸಿಗ್ತಾ ಇಲ್ಲ. ಬ್ಲ್ಯಾಕ್ ಅಲ್ಲಿ ಹೆಂಗ್ ಮಾರ್ತಾ ಇದಾರೆ? ಎಲ್ಲ DNA networks ಅವ್ರದ್ದು ಆಚೆ ಬಂದು ಬ್ಲ್ಯಾಕ್ ಅಲ್ಲಿ ಮಾರ್ತಾ ಇದಾರೆ. ಅದು ಪೀಪಲ್ಗೂ ಸಿಗ್ತಾ ಇಲ್ಲ. ಈ ಬ್ಲ್ಯಾಕ್ ಅಲ್ಲಿ ಮಾರೋರು ಎಷ್ಟು ಮಾರ್ತಾ ಇದಾರೆ? 5,000 6,000ಕ್ಕೆ ಮಾರ್ತಾ ಇದಾರೆ ಒಂದೊಂದ್ ಟಿಕೆಟ್, 1,500 ಟಿಕೆಟ್. ಇವನ್ ನಾವು ಕೊಟ್ಟು ತಗೊಬಂದ್ರು ಆ ಒಂದ್ ಜೋಶ್ ಇರಲ್ಲ, ಒಂದ್ ಇದಿರಲ್ಲ. ನಮಗೂ ತುಂಬಾ ದುಃಖ ಆಗುತ್ತೆ ಆಕ್ಚುಲಿ ಹೇಳ್ಕೋಬೇಕಂದ್ರೆ. ತುಂಬಾ ವೆರಿ ವೆರಿ ಡಿಸಪಾಯಿಂಟೆಡ್. ಇನ್ನೊಂದ್ ಏನಂದ್ರೆ ಈ ಸ್ಲೋಗನ್ ಬಿಡ್ಬೇಕು, ಈ ಸತಿ ಕಪ್ ನಮ್ದೆ, ಈ ಸತಿ ಕಪ್, ಅದ್ ಹಿಡ್ಕೊಂಡು ಏನೇನು ಮಾಡಕ್ಕಾಗಲ್ಲ. ಅದಾದ್ಮೇಲೆ ಪ್ಲೇಯಿಂಗ್ 11 ಪ್ಲೀಸ್ ರಿಕ್ವೆಸ್ಟ್ ಮಾಡ್ತೀವಿ, ಚೇಂಜ್ ಮಾಡಿ. ಮ್ಯಾನೇಜ್ಮೆಂಟ್ ಫಸ್ಟ್ ಅದ್ ಯಾರೇ ಆಗಿರ್ಲಿ, ರಾಜೇಶ್ ಮೆನೋನ್ ಇದಾರಲ್ಲ director, he should like rectify the whole thing. At least ಮುಂದಿನ ವರ್ಷ ಬರತ್ಕಾದ್ರು they should change the whole squad sir. That's it, thank you.